Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯಕ. ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಏನು ಕುಡಿಯುವ ನೀರಿಗಾಗಿ ಜನರು ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಇಂಡಿ ತಾಲೂಕಿನಲ್ಲಿ ಉಲ್ಬಣ ಆಗ್ತಾ ಇದೆ ನೀರಿನ ಸಮಸ್ಯೆ. ದಿನದಿಂದ ದಿನಕ್ಕೆ ಇದೀಗ ಜನರು ನೀರಿಗಾಗಿ ಪರದಾಡ್ತಾ ಇದ್ದಾರೆ. ತಡವಲಗ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗ್ತಾ ಇದೆ. ಸಮಸ್ಯೆಯನ್ನು ಹೇಳಿದ್ರೆ ಅಲ್ಲಿಂದ ಅಧಿಕಾರಿಗಳು ನುಣುಚ್ಕೊಳ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಸಹ ಅಲ್ಲಿನ ಸಮಸ್ಯೆ ಬಗೆಹರಿದಿಲ್ಲ. ಎಸ್ ಇದೀಗ ಇಂಡಿ ತಾಲೂಕಿನಲ್ಲಿ ಏನು ಸಮಸ್ಯೆಯನ್ನು ನಿವಾರಣೆ ಆಗುತ್ತಿದ್ರೆ ಉಗ್ರ ಹೋರಾಟಕ್ಕೆ ಎಚ್ಚರಿಕೆಯನ್ನು ಅಲ್ಲಿನ ಗ್ರಾಮಸ್ಥರು ಎಚ್ಚರಿಸ್ತಾ ಇದ್ದಾರೆ. ಇಂಡಿ ತಾಲೂಕಿನಲ್ಲಿ ಉಲ್ಬಣ ಆಗ್ತಾ ಇದೆ ದಿನದಿಂದ ದಿನಕ್ಕೆ ನೀರಿನ ಸಮಸ್ಯೆ. ತಡವಲಗ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು ಇದೀಗ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಮಸ್ಯೆಯನ್ನ ಹೇಳಿದ್ರೆ ಅಲ್ಲಿನ ಅಧಿಕಾರಿಗಳು ಆ ನುಣುಚಿಕೊಳ್ಳುವಂತ ಕೆಲಸ ಕೂಡ ಅಲ್ಲಿ ನಡೀತಾ ಇರುವಂತದ್ದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಸಹ ಅಲ್ಲಿನ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿದಿಲ್ಲ. ಸಮಸ್ಯೆಯನ್ನ ನಿವಾರಣೆ ಆಗದಿದ್ರೆ ಇದೀಗ ಏನು ಉಗ್ರ ಹೋರಾಟಕ್ಕೆ ನಾವು ಆ ಕೈಗೊಳ್ತೇವೆ ಅಂತ ಅಲ್ಲಿನ ಸಾರ್ವಜನಿಕರು ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಏನು ದಿನದಿಂದ ದಿನಕ್ಕೆ ಇಂಡಿ ತಾಲೂಕಿನಲ್ಲಿ ಆ ನೀರಿನ ಸಮಸ್ಯೆ ಉಲ್ಬಣ ಆಗ್ತಾ ಇದೆ. ಇದೀಗ ಅಲ್ಲಿನ ಜನರು ಆ ನಾವು ಉಗ್ರ ಹೋರಾಟವನ್ನ ನಾವು ಮಾಡ್ತೀವಿ, ನಮ್ಗೆ ಆ ಕುಡಿಯೋದಕ್ಕೆ ನೀರ್ ಕೊಡಿ ಅಂತ ಇದೀಗ ತಡವಲಗ ಗ್ರಾಮದಲ್ಲಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನ ಸಮಸ್ಯೆ ಬಗ್ಗೆ ಹೇಳ್ಕೊಂಡ್ರೆ ಅಲ್ಲಿನ ಅಧಿಕಾರಿಗಳು ಏನು ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ತರ ಒಂದು ನುಣುಚಿಕೊಳ್ಳುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು. ಏನೋ ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದುರಾಗ್ತಾ ಇರುವಂತದ್ದು. ಇನ್ನು ಅಲ್ಲಿ ಕುಡಿಯುವ ನೀರಿಗಾಗಿ ಜನರು ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಇಲ್ಲಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾರ್ಡ್ ನಂಬರ್ ಆರರಲ್ಲಿ ಸುಮಾರು ನಾಲ್ಕು ಐದು ದಿನಗಳಿಂದ ಕುಡಿಯುವ ನೀರು ಏನು ಸರಬರಾಜು ಆಗ್ತಾ ಇಲ್ಲ. ಈ ಕುರಿತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ಸ್ವಲ್ಪ ವ್ಯತ್ಯಯ ಆಗ್ತಾ ಇದೆ ಅಂತ ಹೇಳಿ ಆ, ನುಣುಚ್ಕೊಳ್ತಾ ಇರುವಂತ ಕೆಲಸ ಆಗ್ತಾ ಇದೆ. ಸರ್ಕಾರ ಇಲ್ಲಿ ಕುಡಿಯುವ ನೀರಿಗಾಗಿ ಲಕ್ಷಾಂತರ ರೂಪಾಯಿಯನ್ನ ಖರ್ಚು ಮಾಡಿದ್ರು ಸಹ ಇಲ್ಲಿ ಸಾರ್ವಜನಿಕರಿಗೆ ಸರಿಯಾದ ಸಮಯಕ್ಕೆ ನೀರನ್ನ ಆ, ಕೊಡ್ತಾ ಇಲ್ಲ ಅಂತ ಇದೀಗ ಅಲ್ಲಿನ ಸಾರ್ವಜನಿಕರು ಏನೋ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.
ಅದೆಲ್ಲ ಆಗಾನ ಹಿಂದಗಡೆ ಬಿಡು ಅಂತ ಹೇಳತ್ತ ಮತ್ತೆ.
ನಮ್ಮಲ್ಲಿ ಇಟ್ಟೆ ನಾಟಕ ಮಾಡ್ತಾನ.
ಗಾಡಿ ಊರೆಲ್ಲ ನೀರೇ ಹತ್ತಾವ ಪಾಟ್ಲಿ ನೀರು.
ಅದೆಲ್ಲ ಆಗಾನ ಹಿಂದಗಡೆ ಬಿಡು ಅಂತ ಹೇಳತ್ತ ಮತ್ತೆ.
ನಮ್ಮಲ್ಲಿ ಇಟ್ಟೆ ನಾಟಕ ಮಾಡ್ತಾನ.
ಗಾಡಿ ನೀರ ಹತ್ತಾವ ಪಾಟ್ಲಿ.
ಅದೆಲ್ಲ ಆಗಾನ ಹಿಂದಗಡೆ ಬಿಡು ಅಂತ ಹೇಳತ್ತ ಮತ್ತೆ.
ಆಮೇಲೆ ನಾಟಕ ಮಾಡ್ತಾನ.
ಗಾಡಿ ನೀರ ಹತ್ತಾವ ಪಾಟ್ಲಿ.
ಅದೆಲ್ಲ ಆಗಾನ ಹಿಂದಗಡೆ ಬಿಡು ಅಂತ ಹೇಳತ್ತ ಮತ್ತೆ.
ಆಮೇಲೆ ನಾಟಕ ಮಾಡ್ತಾನ.
ಗಾಡಿ ನೀರ ಹತ್ತಾವ ಪಾಟ್ಲಿ.
ಅದೆಲ್ಲ ಆಗಾನ ಹಿಂದಗಡೆ ಬಿಡು ಅಂತ ಹೇಳತ್ತ ಮತ್ತೆ.
ಆಮೇಲೆ ನಾಟಕ ಮಾಡ್ತಾನ.
ಗಾಡಿ ನೀರ ಹತ್ತಾವ ಪಾಟ್ಲಿ.
ಅದೆಲ್ಲ ಆಗಾನ ಹಿಂದಗಡೆ ಬಿಡು ಅಂತ ಹೇಳತ್ತ ಮತ್ತೆ.
ಆಮೇಲೆ ನಾಟಕ ಮಾಡ್ತಾನ.
ಗಾಡಿ ನೀರ ಹತ್ತಾವ ಪಾಟ್ಲಿ.
ಅದೆಲ್ಲ ಆಗಾನ ಹಿಂದಗಡೆ ಬಿಡು ಅಂತ ಹೇಳತ್ತ ಮತ್ತೆ.
ಆಮೇಲೆ ನಾಟಕ ಮಾಡ್ತಾನ.
ಗಾಡಿ ನೀರ ಹತ್ತಾವ ಪಾಟ್ಲಿ.
ಅದೆಲ್ಲ ಆಗಾನ ಹಿಂದಗಡೆ ಬಿಡು ಅಂತ ಹೇಳತ್ತ ಮತ್ತೆ.
ಆಮೇಲೆ ನಾಟಕ ಮಾಡ್ತಾನ.
ಹುಬ್ಬಳ್ಳಿ ಧಾರವಾಡದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇನ್ನ ಹಣ ಸಂಪಾದನೆಗಾಗಿ ಪೊಲೀಸರು ಕ್ರಿಮಿನಲ್ಗಳಿಂದ ಹಣವನ್ನ ವಸೂಲಿ ಮಾಡ್ತಾರೆ ಎಂದು ಇದೀಗ ಶಾಸಕ ಅರವಿಂದ ಬೆಲ್ಲದ್ ಪೊಲೀಸರು ಕಾರ್ಯವೈಖರಿಗೆ ಕಿಡಿಕಾರ್ತಾ ಇದ್ದಾರೆ. ಪೊಲೀಸರು ವರ್ಗಾವಣೆಗೆ ದುಡ್ಡು ಕೊಟ್ಟು ಬರುವಂತಾಗ್ತಾ ಇದೆ, ಇಂಥವರು ದುಡ್ಡು ಎಲ್ಲಿಂದ ತೆಗಿಬೇಕು ಅಂತ ಇದೀಗ ಆ ಕ್ರಿಮಿನಲ್ಗಳಿಂದ ಹಣ ವಸೂಲಿ ಮಾಡ್ತಾರೆ ಎಂದು ಅವರು ಕಿಡಿಕಾರ್ತಾ ಇರುವಂತದ್ದು. ಇನ್ನ ಕೆಲ ಹಂತದ ಪೊಲೀಸರನ್ನ ಜಿಲ್ಲೆಯಿಂದ ಹೊರಗೆ ವರ್ಗಾವಣೆ ಮಾಡಬೇಕು, ಅವರೆಲ್ಲ ಕ್ರಿಮಿನಲ್ ಜೊತೆಗೆ ಸಂಪರ್ಕವನ್ನ ಇಟ್ಕೊಂಡಿದ್ದಾರೆ, ಅವರೇ ಇಂತಹ ಚಟುವಟಿಕೆಗಳಿಗೆ ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ ಎಂದು ಆರೋಪಿಸಿದ್ದಲ್ಲದೆ ಇದರ ಜೊತೆಗೆ ಅಂಜಲಿ ಕುಟುಂಬಕ್ಕೆ ಸೂರು ಒದಗಿಸಿಕೊಡುವಂತೆ ಇದೀಗ ಸರ್ಕಾರಕ್ಕೆ ಕೂಡ ಮನವಿಯನ್ನ ಮಾಡಿದ್ದಾರೆ.
ಮನೆಯಲ್ಲಿ ದಂಪತಿ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದಾರೆ. ಮೈಸೂರಿನ ಪಿರಿಯಾಪಟ್ಟಣದ ಗೊಲ್ಲರ ಬೀದಿಯಲ್ಲಿ ಘಟನೆ ನಡೆದಿದ್ದು, ಇನ್ನ ಪ್ರಕಾಶ್ ಯಶೋಧ ಇನ್ನ ಮೃತಪಟ್ಟವರಾಗಿದ್ದು, ಇಬ್ಬರು ಮನೆಯಲ್ಲೇ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದಾರೆ. ಸಾವಿಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಇನ್ನು ದೇಹದ ಮೇಲೂ ಯಾವುದೇ ಗಾಯದ ಗುರುತುಗಳು ಕೂಡ ಕಂಡು ಬಂದಿಲ್ಲ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿದ್ದು ಇಬ್ಬರ ಮೃತದೇಹಗಳನ್ನ ಮರಣೋತ್ತರ ಪರೀಕ್ಷೆಗಾಗಿ ಇದೀಗ ಆಸ್ಪತ್ರೆಗೆ ರವಾನಿಸಲಾಗಿದೆ. ಪಿರಿಯಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಇನ್ನ ಈ ಪ್ರಕರಣ ದಾಖಲಾಗಿದ್ದು, ಇದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಅಂತ ಇದೀಗ ತಿಳಿಯಲು ಎಲ್ಲಾ ಆಯಾಮ ಆಯಾಮದಿಂದಲೂ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮೃತರ ಮೊಬೈಲ್ಗಳನ್ನ ವಶಕ್ಕೆ ಪಡೆದು ಅಕ್ಕಪಕ್ಕದ ಸಿಸಿಟಿವಿಯಲ್ಲಿ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ವಿಧಾನ ಪರಿಷತ್ಗೆ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಇದೀಗ ಇದ್ರ ಬೆನ್ನಲ್ಲೇ ಟಿಕೆಟ್ಗಾಗಿ ಹಲವು ಹಿರಿಯ ನಾಯಕರು ಹಾಗೂ ಹೊಸ ಮುಖಗಳು ಒತ್ತಡವನ್ನ ಹೇರ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪ ಮುಖ್ಯಮಂತ್ರಿ ಡಿ ಕೆ she ಶಿವಕುಮಾರ್ಗೆ ಹೊಸ ತಲೆನೋವು ಇದೀಗ ಶುರುವಾಗ್ತಾ ಇದೆ. ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ಹಾಗೂ ಲೋಕಸಭಾ ಚುನಾವಣೆ ಮುಕ್ತಾಯಗೊಂಡಿದ್ದು, ಎರಡೂ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ರು. ಇದೀಗ ಶೇಕಡಾ ಅರವತ್ತೈದರಷ್ಟು ಸಚಿವರು ಹಾಗೂ ಹಿರಿಯ ನಾಯಕರ ಮಕ್ಕಳು ಟಿಕೆಟ್ ಅನ್ನ ಗಿಟ್ಟಿಸಿಕೊಂಡಿದ್ರು. ಆದ್ರೆ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಅವಕಾಶವನ್ನ ಕಳೆದುಕೊಂಡವರು ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧಿಸಲು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಕ್ಷೇತ್ರ, ಹಿರಿತನ, ಪಕ್ಷದ ಸೇವೆ, ಇನ್ನ ಜಾತಿ ಇತ್ಯಾದಿ ಆಧಾರದಲ್ಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಇದೀಗ ಸಿದ್ದು ಹಾಗೂ ಡಿಕೆಶಿಗೆ ಕೊಂಚ ಸವಾಲು ಎದುರಾಗ್ತಾ ಇದೆ.
ಮೈಸೂರಿನ ಶಕ್ತಿನಗರದ ಮನೆಯೊಂದರಲ್ಲಿ ಕಳುವಾಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆ ನಡೆಸಿದ ಉದಯಗಿರಿ ಠಾಣಾ ಪೊಲೀಸರು ಆರೋಪಿಯನ್ನ ಇದೀಗ ಬಂಧಿಸಿ ಕಳುವಾದ ಮಾಲನ್ನ ವಶಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಜೀವ್ ನಗರದ ನಿವಾಸಿ ಸೈಯದ್ ಅಸ್ಲಾಂ ಬಂಧಿತ ಆರೋಪಿಯಾಗಿದ್ದು, ಇನ್ನ ಬಂಧಿತ ಆರೋಪಿಯಿಂದ ಇಪ್ಪತ್ತಾರು ಲಕ್ಷ ಮೌಲ್ಯದ ಮುನ್ನೂರ ತೊಂಬತ್ತ ಎರಡು ಗ್ರಾಂ ಚಿನ್ನಾಭರಣವನ್ನ ವಶಪಡಿಸಿಕೊಂಡಿದ್ದಾರೆ. ಅಪರಾಧ ಮತ್ತು ಸಂಚಾರ ಡಿಸಿಪಿ ಜಾಹ್ನವಿರವರ ಮಾರ್ಗದರ್ಶನದಲ್ಲಿ ಏನು ಎಸಿಪಿ ಶಾಂತಮಲ್ಲಪ್ಪರವರ ಉಸ್ತುವಾರಿಯಲ್ಲಿ ಉದಯಗಿರಿ ಠಾಣೆ ಇನ್ಸ್ಪೆಕ್ಟರ್ ಸುಧಾಕರ್, ಪಿಎಸ್ಐಗೆ ಆನಂದ್ ಹಾಗೂ ನಾಗರಾಜ್ ನಾಯ್ಕ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಯಶಸ್ವಿಗೊಳಿಸಲಾಗಿದೆ. ಕಾರ್ಯಾಚರಣೆಯನ್ನ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಬಿ ರಮೇಶ್ ಹಾಗೂ ಕಾನೂನು ಮತ್ತು ಸುವ್ಯವಸ್ಥೆ ಡಿಸಿಪಿ ಮುತ್ತುರಾಜ್ ಅವರು ಪ್ರಶಂಸಿದ್ದಾರೆ. ಇದೀಗ ಪುಟ್ಟದೊಂದು ಬ್ರೇಕ್, ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು.
ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಆರಂಭಿಸುವುದಕ್ಕೆ ಇದೀಗ ಕರ್ನಾಟಕ ಸರ್ಕಾರ ನಿರ್ಧಾರವನ್ನು ಮಾಡಿರುವಂತದ್ದು. ನಾಲ್ಕರಿಂದ ಐದನೇ ವರ್ಷದ ಮಕ್ಕಳಿಗಾಗಿ ಎಲ್ಕೆಜಿ ಮತ್ತು ಯುಕೆಜಿ ಆರಂಭಿಸುವಂತೆ ಪೋಷಕರಿಂದ ಬೇಡಿಕೆ ಬಂದಿರುವ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆ ಈ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ನ ಸರ್ಕಾರವು ಈ ವರ್ಷ ಅಕ್ಷರ ಆವಿಷ್ಕಾರದ ಯೋಜನೆಯಡಿಯನ್ನು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಇಸಿಸಿಇ, ಎಲ್ಕೆಜಿ, ಯುಕೆಜಿಯ ಹಾಗೂ ದ್ವಿಭಾಷಾ ಅಂದ್ರೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮಗಳಲ್ಲಿ ತರಗತಿಗಳನ್ನ ನಡೆಸಬೇಕು ಅಂತ ಮುಂದಾಗಿದೆ. ಮಕ್ಕಳ ವೈಯಕ್ತಿಕ ಬೆಳವಣಿಗೆಯಲ್ಲಿ ಎರಡೂವರೆ ವರ್ಷದಿಂದ ಆರು ವರ್ಷ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನ ಶಿಕ್ಷಕರು ಅರ್ಹ ಶೈಕ್ಷಣಿಕ ಅರ್ಹತೆ ಮತ್ತು ತರಬೇತಿಯನ್ನ ಪಡೆದಿದ್ರೆ ನಿಶ್ಚಯವಾಗಿಯೂ ಕೂಡ ಈ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಆಗುತ್ತೆ ಎಂದು ಇದೀಗ ಶಿಕ್ಷಣ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಏನು ಇದೀಗ ನಾಲ್ಕರಿಂದ ಐದನೇ ವರ್ಷದ ಮಕ್ಕಳಿಗಾಗಿ ಎಲ್ ಕೆಜಿ ಮತ್ತು ಯು ಕೆಜಿ ಆರಂಭಿಸುವಂತೆ ಪೋಷಕರಿಂದ ಬೇಡಿಕೆ ಬಂದಿರುವ ಹಿನ್ನೆಲೆಯಲ್ಲಿ ಇದೀಗ ಕರ್ನಾಟಕ ಸರ್ಕಾರ ನಿರ್ಧಾರವನ್ನ ಮಾಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ NEWS ಡೆಸ್ಕ್ ಇಂದ ನರಸಿಂಹಮೂರ್ತಿ ನನ್ನೊಟ್ಟಿಗೆ ಆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ನರಸಿಂಹಮೂರ್ತಿ, ಇದು ಏನಿದು ನಾಲ್ಕರಿಂದ ಐದು ವರ್ಷದ ಮಕ್ಕಳಿಗಾಗಿ ಇದೀಗ ಎಲ್ ಕೆಜಿ ಮತ್ತೆ ಯು ಕೆಜಿ ಆ ತರಗತಿಗಳನ್ನ ಆರಂಭ ಆರಂಭಿಸಬೇಕು ಅಂತ ಕರ್ನಾಟಕ ಸರ್ಕಾರ ತೀರ್ಮಾನ ಮಾಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಆ ಹೆಸರಾಧಿಕ ಈಗಾಗಲೇ ಸಾಕಷ್ಟು ಈ ಯೋಜನೆಗಳ ಮುಖಾಂತರ ಈಗ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಹಲವು ಯೋಜನೆಗಳ ಪೈಕಿ ಇದು ಒಂದು ಕೂಡ ಹೌದು. ಈ ಯೋಜನೆ ಅಕ್ಷರ ಆವಿಷ್ಕಾರ ಯೋಜನೆ ಅಂತ. ಈ ಯೋಜನೆ ಅಡಿಯಲ್ಲಿ ಎಲ್ ಕೆ ಜಿ ಮತ್ತೆ ಯು ಕೆ ಜಿ ಮಕ್ಕಳಿಗೆ, ಅಂದ್ರೆ ನಾಲ್ಕರಿಂದ ಐದು ವರ್ಷ ಇರುವಂತ ಮಕ್ಕಳಿಗೆ ಆ ಶಾಲೆ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮವನ್ನ ಹೇಳ್ಕೊಡ್ಬೇಕು, ಕನ್ನಡ ಮತ್ತೆ ಆಂಗ್ಲ ಮಾಧ್ಯಮ ಎರಡನ್ನೂ ಸಹ ಹೇಳ್ಕೊಡ್ಬೇಕು ಅಂತ ಒಂದಿಷ್ಟು ಪೋಷಕರ ಸಾಕಷ್ಟು ಒತ್ತಾಯ ಕೇಳಿ ಬಂದಿತ್ತು.
ಹ್ಮ್
ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಇದನ್ನ ಪರಿಗಣೆಗೆ ಪರಿಗಣೆಗೆ ತಗೊಂಡು ಆ ಮುಂದಿನ ವರ್ಷ ಅಥವಾ ಅದು ಅದ್ರ ಮುಂದಿನ ವರ್ಷ ನಾವು ಇದನ್ನ ಇದ್ ಮಾಡ್ತೀವಿ, ಅಂದ್ರೆ ಇದನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು.
ಹ್ಮ್
ಆದ್ರೆ ಈ ವರ್ಷದಿಂದಲೇ, ಅಂದ್ರೆ ಪ್ರಸಕ್ತ ವರ್ಷ ಏನಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಈ ವರ್ಷದಿಂದಲೇ ಅದನ್ನ ನಾನು ಜಾರಿಗೆ ತರ್ತೇನೆ ಅಂತ ಮಧು ಬಂಗಾರಪ್ಪ ಅವರು ಹೇಳಿರುವಂತದ್ದು.
ಹ್ಮ್
ಆ ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಬಡ ಕುಟುಂಬಗಳು ಮತ್ತೆ ಏನಿದೆ ಅವರು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಈ ರೀತಿಯಾದ ಒಂದು ಆದೇಶ ಕೇಳಿದ ನಂತರ ನಂತರ ಒಂದ್ ರೀತಿಯಾಗಿ ಖುಷಿ ಪಟ್ರು ಅಂತ. ಯಾಕಂದ್ರೆ ಖಾಸಗಿ ಇದ್ರಲ್ಲಿ ಮತ್ತೆ ಶಾಲೆಗಳಲ್ಲಿ ಸಾಕಷ್ಟು ಡೊನೇಷನ್ ಈಗ ಇಲ್ಲದೆ ಇರ್ಬೋದು, ಆದ್ರೆ ಡೊನೇಷನ್ ರೂಪದಲ್ಲಿ ಮತ್ತಷ್ಟು ಕೇಳುವಂತ ಬೇರೆ ಬೇರೆ ಆಯಾಮಗಳಲ್ಲಿ ದುಡ್ಡನ್ನು ಕೇಳುವಂತ ರೀತಿ ಇದೆ.
ಹ್ಮ್ ಹ್ಮ್
ಅದಕ್ಕೆ ಹೋಲಿಸ್ಕೊಂಡ್ರೆ ಈಗ ಏನ್ ಗೌರ್ಮೆಂಟ್ ಶಾಲೆಗಳಿದಾವೆ ಅಲ್ಲಿ ಈಗ ಈ ರೀತಿಯಾದಂತ ಒಂದು ಎಲ್ ಕೆ ಜಿ ಮತ್ತೆ ಯು ಕೆ ಜಿ ಅವ್ರಿಗೆ ಆ ಒಂದು ಪ್ರಸಕ್ತವಾಗಿ ಒಂದು ಶಿಕ್ಷಣ ಕೊಡೋದಾದ್ರೆ ಒಂದಿಷ್ಟು ವರ್ಗಕ್ಕೆ ಅಂದ್ರೆ ಕೂಲಿ ಕಾರ್ಮಿಕ ವರ್ಗಕ್ಕೆ ಮತ್ತೆ ಬಡ ವರ್ಗಕ್ಕೆ ಸಾಕಷ್ಟು ಹೆಲ್ಪ್ ಆಗ್ತದೆ, ಸಹಾಯ ಆಗ್ತದೆ. ಯಾಕಂದ್ರೆ ಎಲ್ಲರಿಗೂ ಆಸೆ ಇರ್ತದೆ, ನನ್ನ ನನ್ ಮಕ್ಕಳು ಆಂಗ್ಲ ಮಾಧ್ಯಮದಲ್ಲಿ ಓದ್ಬೇಕು, ಇಂಗ್ಲಿಷ್ ನ ತುಂಬಾ ಚೆನ್ನಾಗಿ ಮಾತಾಡ್ಬೇಕು ಅನ್ನೋದು ಒಂದಿಷ್ಟು ಆ ಎಲ್ಲ ಯಾರೇ ಎಂತದೇ ಒಂದು ಇದಿರ್ಲಿ ಕೂಡ ಆತರ ಯೋಚನೆ ಮಾಡ್ತಾರೆ ಪೋಷಕರು. ಆ ರೀತಿಯಲ್ಲಿ ನೋಡೋದಾದ್ರೆ ಈಗ ಈ ರೀತಿಯಾದಂತ ಒಂದು L K G U K G ತೆರೀತಾ ಇರೋದು ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ಈ ಕೂಲಿ ಮಾಡುವಂತಹ ಎಷ್ಟು ಪೋಷಕರು ಇರ್ತಾರೆ ಅವ್ರಿಗೆ ಒಂದು ಡೊನೇಷನ್ ಕಟ್ಟಿ ಅಥವಾ ಒಂದು ದೊಡ್ಡ ಮಟ್ಟದಲ್ಲಿ ಆನ್ಯುವಲ್ ವರ್ಷಕ್ಕೆ ಏನ್ ಕೇಳ್ತಾರೆ ಖಾಸಗಿ ಶಾಲೆಯವರು ಅದನ್ನ ಬರ್ಸೋದಕ್ಕೆ ಆಗಲ್ಲ. ಅದನ್ನ ಈಗ ಒಂದು ಕಮ್ಮಿ ಅಂದ್ರೂ ನೀವು ಒಂದ್ ಲಕ್ಷ ಐವತ್ ಸಾವಿರ ಆ ರೀತಿಯಾಗಿ ಹೋಗ್ತದೆ. ಅದನ್ನ ಬರ್ಸೋದಕ್ಕೆ ಅವ್ರು ಇನ್ನೊಂದಿಷ್ಟು ಸಾಲ ಮಾಡ್ಬೇಕಾಗ್ತದೆ. ಆ ರೀ ಆ ರೀತಿ ನೋಡೋದಾದ್ರೆ ಗೌರ್ಮೆಂಟ್ ಶಾಲೆಗಳಲ್ಲೇ ಅಂದ್ರೆ ಈಗೇನು ಓದ್ತಾ ಇದಾರೆ ಆ ಶಾಲೆಗಳಲ್ಲೇ L K G U K G ತೆರೆದ್ರೆ ನೆಕ್ಸ್ಟ್ ಮುಂದೆ ಬರುವಂತಹ ಆ ಬೇರೆ ಪಾಪ ಮಕ್ಕಳಿಗೆ ಸಾಕಷ್ಟು ಹೆಲ್ಪ್ ಆಗ್ತದೆ. ಏನ್ ಬಡ ಕುಟುಂಬಗಳಿಗೆ ಮತ್ತೆ ಏನು ನೊಂದ ಹಿಂದುಳಿದಂತ ವರ್ಗಗಳಿದಾವೆ ಅವ್ರಿಗೆ ಸಾಕಷ್ಟು ಹೆಲ್ಪ್ ಆಗ್ತದೆ. ಆ ಉದ್ದೇಶವನ್ನ ಮನದಲ್ಲಿ ಇಟ್ಕೊಂಡು ಆ ಸಿದ್ದರಾಮಯ್ಯ ಸರ್ಕಾರ ಅವರು ಇದ್ ಮಾಡ್ತಾ ಇರೋದು ಒಂದ್ ಒಳ್ಳೆ ಬೆಳವಣಿಗೆ. ಅಂದ್ರೆ ಮೇ ಇಪ್ಪತ್ತೊಂಬತ್ತರ ಒಳಗಡೆನೆ ಸಹ ಈಗ ಪೂರ್ವ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಆ ಈಗಾಗ್ಲೇ ರಾಜ್ಯ ಸರ್ಕಾರ ಸೂಚನೆಯನ್ನ ನೀಡಿರುವಂತದ್ದು. ಆ ಈ ಏನ್ ಕಮ್ಮಿ ಅಂದ್ರೆ ಈ ಮೇ ಎಂಡ್ ಅಥವಾ ಇನ್ನೊಂದು ಒಂದು ತಿಂಗಳ ಅವಧಿಯಲ್ಲಿ ಈ ಮತ್ತೆ L K G U K G government ಶಾಲೆಯಲ್ಲಿ ಇದೊಂದು ಭಾಗವಾಗಿ ಆ ಚಾಲ್ತಿಯಲ್ಲಿ ಇರ್ತದೆ ರಾಧಿಕಾ.
ಎಸ್, ಇದೀಗ ಇದು ಮಕ್ಕಳ ವೈಯಕ್ತಿಕ ಬೆಳವಣಿಗೆಯಲ್ಲಿ ಹೇಗೆ ಪರಿಣಾಮ ಬೀರುತ್ತೆ?
ಖಂಡಿತವಾಗ್ಲು. ಯಾಕೆಂದ್ರೆ ಈಗ ನೀವು ನೋಡಿರ್ತೀರಿ, ಆ ಖಾಸಗಿ ಶಾಲೆಗಳಲ್ಲಿ ಒಂದಿಷ್ಟು ಎಲ್ಲ ರೀತಿಯಾದಂತಹ ಆ ಏನು ಚಟುವಟಿಕೆ ಅಂತ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಈಗ ಗೌರ್ಮೆಂಟ್ ಗೌರ್ಮೆಂಟ್ ಶಾಲೆಗಳಲ್ಲೂ ಸಹ ಈ ರೀತಿಯಾದಂತಹ ಒಂದು ಚಟುವಟಿಕೆ ಅಂತ ಮಾಡ್ತಾ ಇರ್ತಾರೆ. ಈ ಇದು ಮಕ್ಕಳಿಗೆ ಮಕ್ಕಳಿಗೆ ಯಾವ ರೀತಿ ಆಗ್ತಾ ಇರ್ತದೆ ಅಂದ್ರೆ, ಈಗ ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಒಂದು ಒಂದ್ ಮನಸ್ಥಿತಿ ಇರ್ತದೆ, ಏ ನಾವು ಸಹ ಆಂಗ್ಲ ಮಾಧ್ಯಮದಲ್ಲಿ ಓದ್ಬೋದಾಗಿತ್ತಾ, ಎಷ್ಟೇ ಇದಾಗ್ಲಿ ನಾವು ಅಲ್ಲೂ ಓದ್ಬೋದಾಗಿತ್ತ, ನಮ್ಮ ಪೋಷಕರು ಸೇರ್ಸುವಂತ ಕೆಲಸ ಅವ್ರು ಅವ್ರ ಕೈಲಿ ಆಗ್ಲಿಲ್ವ ಅನ್ನೋದು ಒಂದ್ ಒಂದು ಒಂದ್ ಥಾಟ್ ಬಂದ್ರು ಬಂದಿರ್ಬೋದು. ಆ ರೀತಿಯಾಗಿ ಹೇಳೋದಾದ್ರೆ ಒಂದಿಷ್ಟು ನಾವು ಆ ನಿಟ್ಟಿ ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ ಇಂಗ್ಲಿಷ್ ನಮಗೂ ಸಹ ಕಲಿಯುವಂತ ಒಂದು ಇದ್ ಬರ್ತದೆ ಅನ್ನೋದನ್ನು ಸಹ ಮಕ್ಕಳು ಯೋಚನೆ ಮಾಡಿರ್ಬೋದು. ಜೊತೆಗೆ ಪೋಷಕರು ಸಹ ಈ ರೀತಿ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿರ್ಬೋದು. ಅಂದ್ರೆ ಆಂಗ್ಲ ಮಾಧ್ಯಮದಲ್ಲಿ ಈ ರೀತಿಯಾದಂತ ಒಂದು ವ್ಯವಸ್ಥೆ ನಮಗೆ ಗೌರ್ಮೆಂಟ್ ಶಾಲೆಯಲ್ಲೇ ಬಂದ್ರೆ ಮಕ್ಕಳ ಬೆಳವಣಿಗೆಗೆ ಈಗ್ಲಿಂದಾನೆ, ಅಂದ್ರೆ ಏನು ಮೂರ್ನ ಮೂರ್ ನಾಲ್ಕು ವರ್ಷ ಮತ್ತೆ ಮೂರ್ ವರ್ಷ, ಮೂರಿಂದ ಐದು ವರ್ಷ ಅನ್ಕೊಳ್ಳಿ, ಆ ವಿಚಾರದಲ್ಲಿ ಯೋಚನೆ ಮಾಡೋದಾದ್ರೆ ಮಕ್ಕಳ ಬೆಳವಣಿಗೆಗೆ ಸಾಕಷ್ಟು ಉತ್ತಮ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಬ್ಲಾಂಕ್ ಪೇಪರ್ನ ನೀವು ಯಾವ ರೀತಿಯಾಗಿ ಬರಿತೀರಿ ಆ ರೀತಿಯಾಗಿ ಅದು ಪುಟಪ್ ಮಾಡ್ತಾ ಆಗ್ತಾ ಹೋಗ್ತದೆ. ಅದೇ ರೀತಿಯಲ್ಲಿ ನೋಡೋದಾದ್ರೆ ಗೌರ್ಮೆಂಟ್ ಶಾಲೆಯಲ್ಲಿ ಈ ರೀತಿಯಾದಂತ ಒಂದು ಆ ಈ ಒಂದು ಯೋಜನೆ ತರ್ತಾ ಇರೋದು ಅಕ್ಷರ ಆವಿಷ್ಕಾರ ಕ್ರಾಂತಿ ಯೋಜನೆಯಲ್ಲಿ ಖಂಡಿತವಾಗ್ಲೂ ಸಹ ಮಕ್ಕಳ ಬೆಳವಣಿಗೆಗಾಗ್ಲಿ ಮತ್ತೆ ಆ ಏನ್ ಈ ಬಡವರ್ಗದವ್ರಿಗಾಗ್ಲಿ ಸಾಕಷ್ಟು ಒಳ್ಳೇದಾಗ್ತದೆ. ಮತ್ತೆ ಈ ಡೊನೇಷನ್ ಕಟ್ಟಿ ಖಾಸಗಿ ಶಾಲೆಯಲ್ಲಿ ಓದ್ತಾರೋ ಓದ್ ಓದಿಸ್ತಾ ಇರ್ತಾರಲ್ಲ, ಅವ್ರನ್ನ ಅವ್ರಿಗೆ ಬರ್ಸಕ್ಕಾಗಲ್ಲ. ಅವ್ರು ಏನಾದ್ರು ಇಲ್ಲಿಗೆ ಮಕ್ಕಳನ್ನ ಸೇರ್ಸೋ ಅಂತ ಕೆಲ್ಸಗಳು ಆಗ್ಬೋದು, ಮುಂದೆ ಹೇಳಲಿಕ್ಕಾಗಲ್ಲ. ಬಟ್ ಅರ್ಹ ಶೈಕ್ಷಣಿಕ ಹಿನ್ನೆಲೆ ಇರುವಂತಹ ಶಿಕ್ಷಕರಿಗೆ ಈ ರೀತಿಯಾದಂತಹ ಒಂದು ಜವಾಬ್ದಾರಿಯನ್ನ ಕೊಟ್ರೆ L K G U K ಜಿಯಲ್ಲೇ ಮಕ್ಕಳು ಪರಿಣಿತರಾಗಿ ಮತ್ತೆ ಮುಂದಿನ ಇದಕ್ಕೆ ಅಂದ್ರೆ ಮುಂದಿನ ತರಗತಿಗೆ ಪಾಸ್ ಆಗುವಂತ ಸಾಧ್ಯತೆಗಳು ಹೆಚ್ಚಿರ್ತದೆ. ಮುಂದೆ ಏನ್ ಒತ್ತಡ ಬರ್ತದೆ ಗೌರ್ಮೆಂಟ್ ಶಾಲೆಯಲ್ಲಿ, ಏನ್ ಒತ್ತಡ ಒತ್ತಡ ಅಂತ ಇರ್ತಾರೆ. ಈ ಇಂಗ್ಲಿಷ್ ಅಂದ್ರೆ ಒಂಚೂರು ಹಿಂದೆ ಬೀಳುವಂತ ಕೆಲಸಗಳು ಸಹ ಮಾಡ್ತಾ ಇರ್ತಾರೆ. ಆದ್ರೆ ಈ L K G U K ಜಿಯಲ್ಲೇ ನಾವು ಅದನ್ನ ತೆರೆದು ಅವ್ರಿಗೆ ಇಂಗ್ಲಿಷ್ ಬೋಧನೆಯನ್ನ ಮಾಡುವಂತ ಕೆಲಸ ಏನಿದೆ ಅದು ಮುಂದಿನ ದಿನಗಳಲ್ಲಿ ಒಂದಿಷ್ಟು ಮಕ್ಕಳ ಬೆಳವಣಿಗೆಗೆ ಮತ್ತೆ ಬುದ್ಧಿ ಬೆಳವಣಿಗೆಗೆ ಇಂಗ್ಲಿಷ್ ಅನ್ನ ಸರಾಗವಾಗಿ ಕಲ್ತ್ಕೊಳ್ಳೋದಕ್ಕೆ ಈಸಿ ಆಗ್ತದೆ ಅಂತ ಹೇಳ್ಬೋದು ರಾಧಿಕಾ.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದೀಗ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್ ಕೆಜಿ ಮತ್ತು ಯುಕೆಜಿ ಆರಂಭಿಸಬೇಕು ಅಂತ ಕರ್ನಾಟಕ ಸರ್ಕಾರ ಏನ್ ನಿರ್ಧಾರ ಮಾಡ್ತಾ ಇದೆ. ನಾಲ್ಕರಿಂದ ಐದನೇ ವರ್ಷದ ಮಕ್ಕಳಿಗಾಗಿ ಎಲ್ ಕೆಜಿ ಮತ್ತು ಯುಕೆಜಿಯನ್ನ ಆರಂಭಿಸಬೇಕು ಅಂತ ಪೋಷಕರಿಂದಲೇ ಬೇಡಿಕೆಯನ್ನ ಬಂದಿರುವ ಹಿನ್ನೆಲೆಯಲ್ಲಿ ಇದೀಗ ಶಿಕ್ಷಣ ಇಲಾಖೆ ಮತ್ತು ಈ ಮಹತ್ವದ ನಿರ್ಧಾರವನ್ನ ಕೈಗೊಳ್ತಾ ಇದೆ ಸರ್ಕಾರ. ಈ ವರ್ಷ ಅಕ್ಷರ ಆವಿಷ್ಕಾರದ ಯೋಜನೆಯಡಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಇಸಿಸಿಇ ಮತ್ತೆ ಎಲ್ ಕೆಜಿ ಯುಕೆಜಿ ಹಾಗೂ ದ್ವಿ ದ್ವಿಭಾಷಾ ಅಂತಂದ್ರೆ ಕನ್ನಡ ಮತ್ತೆ ಇಂಗ್ಲಿಷ್ ಮಾಧ್ಯಮಗಳಲ್ಲಿ ತರಗತಿಗಳನ್ನ ನಡೆಸಬೇಕು ಅಂತ ಇದೀಗ ಮುಂದಾಗ್ತಾ ಇರೋದು ಮಕ್ಕಳ ವೈಯಕ್ತಿಕ ಬೆಳವಣಿಗೆಯಲ್ಲಿ ತುಂಬಾ ಪರಿಣಾಮವನ್ನ ಬೀರುತ್ತೆ ಅಂತ ಇದೀಗ ಸರ್ಕಾರ ಈ ಒಂದು ನಿರ್ಧಾರವನ್ನ ಕೈಗೊಳ್ತಾ ಇದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸತತವಾಗಿ ಸೋಲು ಕಂಡಾಗ ಸ್ಯಾಂಡಲ್ವುಡ್ ನಟ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಅವರನ್ನ ಹೀಯಾಳಿಸಿದ್ದ ಕಿಡಿಗೇಡಿಗಳಿಗೆ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ತಿರುಗೇಟನ್ನು ನೀಡುವ ಪೋಸ್ಟ್ಗಳು ಸಹ ಭಾರಿ ವೈರಲ್ ಆಗ್ತಾ ಇದೆ. ಸತತ ಆರು ಗೆಲುವುಗಳೊಂದಿಗೆ ಪ್ಲೇ ಆಫ್ಗೆ ಆರ್ಸಿಬಿ ಇದೀಗ ಗ್ರ್ಯಾಂಡ್ ಎಂಟ್ರಿಯನ್ನ ಕೊಡ್ತಾ ಇದ್ದಂತೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಡಿ ಹೊಗಳ್ತಾ ಇದ್ದಾರೆ. ಚೆನ್ನೈ ವಿರುದ್ಧ ಬೆಂಗಳೂರು ತಂಡ ಗೆಲುವು ಸಾಧಿಸ್ತಾ ಇದ್ದಂತೆ ಇತ್ತ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಫೋಟೋಗಳು ಕೂಡ ಭಾರಿ ವೈರಲ್ ಆಗ್ತಾ ಇದೆ. ನಮ್ಮ ಆರ್ ಸಿ ಬಿ ಪ್ಲೇ ಆಫ್ಗೆ ಹೋಗೋಕೆ ಕಾರಣನೇ ನಮ್ಮ ದೊಡ್ಡ ಮನೆಯ ಅದೃಷ್ಟ ದೇವತೆ ಅಶ್ವಿನಿ ಅಕ್ಕ ಎಂದು ಪೋಸ್ಟ್ ಮಾಡಲಾಗ್ತಾ ಇದ್ದು, ಈ ಪೋಸ್ಟ್ಗಳು ಇದೀಗ ಎಲ್ಲೆಡೆ ಭಾರಿ ವೈರಲ್ ಆಗ್ತಾ ಇದೆ.
Off there. Emotion that his team and all that they've been through in the last, what, month, six weeks. They couldn't buy a win in the first eight. They won one out of eight. They deserve everything they get. They really did. He was been, he's been terrific. He really has. Seeing through a difficult phase when the ball started to grip off the surface, lost the toss, doing it tough. It's been a smash and grab of the highest proportions.
So uh, you can see thrilled to bits. It's funny how uh, this game can change in three weeks. They were at the bottom of the table. And today they are in the playoffs. They finish on fourth position with six straight wins, twelve points there. Catapult them to fourteen on the table with a good net run rate. So it says it all. The fans who have supported them right through the season. They came in large numbers and they've been thrilled to bits as well.
Look at that emotion that he's giving off there. Emotion that his team and all that they've been through in the last, what, month, six weeks. They couldn't buy a win.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.